ನೀನು ಕುಡುಕ ನನ್ನ ಮಗನೇ, ಕುಡ್ಕ ಬಂದಿದೆಯಲ್ಲೇ.
ಏ, ಕುಡುಕರ ಬಿಡಿ.
ಮತ್ತೆ ನಿಂತ್ಕೊಂಡಿದ್ದೀನಿ ಹೇಳಲೇ.
ನಿಂತ್ಕೊಳ್ಳಿ ಸರ್. ಸರ್, ನಮ್ಮ ಅಪ್ಪನ ಹೆಸರು ನಿಂತ್ಕೊಳ್ಳಿ ಅಂತ.
ಅಣ್ಣ ರೊಕ್ಕ ಹಾಕ್ಯಾನ, ನನಗೆ ಹಾಕಿದ್ರು, ನನಗೂ ಹಾಕ್ಯಾನ, ಇಬ್ರು ಹಾಕಿದ್ರು, ಇಬ್ರು ಹಾಕ್ಯಾನ.
ಕಪಟಿ, ವಂಚಕಿ, ನನ್ನ ಮಗನ ಹೃದಯಾಂತರಾಳವನ್ನು ಹೊಕ್ಕು ಅವಳ ತಲೆ ಕೆಡಿಸಿ ಮನಬಂದಂತೆ ಆಡಿಸುತ್ತಿರುವೆಯಾ? ನಿನಗೆ ಪೌರುಷವಿದ್ದರೆ, ಪರಮ ಪುರುಷೋತ್ತಮನು ನೀನಾಗಿದ್ದರೆ, ನನ್ನಂತ ನಿಜವಾದ ಹೆಣ್ಣು ನೀನಾಗಿದ್ದರೆ, ಹಾ.
ಎಲ್ಲ ಮಕ್ಕೊಂಡ್ರೇನ್ರಿ? ಇದ್ದೀರಿ? ಮಕ್ಕೊಂಡಿರಿ? ಇದ್ದೀರಿ? ನೋಡ್ರಿ, ವೀರೇಶ್ ಅಣ್ಣರು ಒಳ್ಳೆ ಸಿನಿಮಾ ಮಾಡ್ರಿ ಬೋಳೆಗಾಂವ್ ಗ್ರಾಮದಾಗ ಅಂತ ಕರೆದ್ರು ನನ್ನ. ಓಕೆನಾ? ಫೇಮಸ್ ಡೈರೆಕ್ಟರ್ ನಾನು. ಆರ್ಟಿಸ್ಟ್ ಹುಡುಕ್ತಾ ಇದ್ದೀನಿ. ಎಲ್ಲಾರು ಜಾತ್ರೆ ಬಿಸಿ ಆಗ್ಬಿಟ್ರೆ, ಎಲ್ಲ ಹುಡುಗರು ಹುಡುಗಿಯರು ಎಲ್ಲರೂ ಬಿಸಿ. ಆರ್ಟಿಸ್ಟ್ ಕೂಡ ಸಿಗ್ತಾ ಇಲ್ಲ ಸರ್. ಯಾರಾದ್ರೂ ಹೀರೋಯಿನ್ ಆಗಕ್ ರೆಡಿ ಇದ್ದೀರಾ? ಯಾರು ಆ ಕಡೆ ಎಲ್ಲ ಮಕ್ಕಳು ಬಿಟ್ರೆ ಅನ್ಸುತ್ತೆ. ಯಾರಾದ್ರೂ ಹೀರೋ ಆಗಕ್ ರೆಡಿ ಇದ್ದೀರಾ? ನಿನಗೇನ್ ಮಾಡತ್ತೋ, ಶಾಲೆಗೆ ಹೋಗು. ಆ ಅಲ್ಲಿ ಹೀರೋ ಆಗಕ್ ಹುಡುಗರು ಅದಾರ. ಅಕ್ಕಿರ ನೀವ್ ಅಕ್ಕಿರ ಅಂತೀರಿ. ಅಲ್ಲಿ ವೀರೇಶ್ ಅಣ್ಣರು ಸ್ಪೆಷಲ್ ಆಗಿರೋರ್ನ ಕರ್ಕೊಂಡ್ ಬರ್ಬೇಕು ಅಂತ ಹೇಳಿದೆ. ಓಕೆನಾ? ಅಂತವ್ರು ಯಾರು ಬರ್ತಾರೆ ನೋಡೋಣ. ನಮ್ ಸಿನಿಮಾದಲ್ಲಿ ಚಾನ್ಸ್ ಕೊಡ್ತೀನಿ, ಸೂಪರ್ ಸ್ಟಾರ್ ಮಾಡ್ತೀನಿ. ಓಕೆನಾ?
ಹಲೋ.
ಹಲೋ.
ಇದು ನಮಸ್ಕಾರ, ಇಲ್ಲಿ ಸಿನಿಮಾ ಮಾಡ್ತಾ ಇದ್ರಂತಲ್ಲ ಸರ್?
ಸರ್, ಇಲ್ಲೇ ಇಲ್ಲೇ ನಿಂತಿದ್ದೀರಿ.
ಎಲ್ಲಿದ್ದೀರ ಹೇಳಿ?
ಸರ್, ಇಲ್ಲೇ ನಿಂತಿದ್ದೀರಿ.
ಯಾವ ಕಲರ್ ಶರ್ಟ್ ಹಾಕಿದ್ದೀರಾ?
Sir, red colour jacket.
Red colour jacket. ನಮಸ್ಕಾರ sir.
Red colour jacket.
Red colour jacket ನೀವು, pant.
Pant ನೀಲಿ ಕಲರ್.
ಶೂ.
ಶೂ ಕರಿ ಕಲರ್.
ಚಡ್ಡಿ. ಹಾ.
ಚಡ್ಡಿ ಎಲ್ಲಿದೆಯೋ?
ಚಡ್ಡಿ.
Hello, excuse me, come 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 come.
Sir ನಮಸ್ಕಾರ.
ನಮಸ್ಕಾರ, ಚೆನ್ನಾಗಿದ್ದೀರಾ?
ಏ ಸರ್.
ನಾನೇ ಸಿನಿಮಾ ಡೈರೆಕ್ಟರ್, ಆಡಿಷನ್ ಮಾಡ್ತಾ ಇದ್ದೀನಿ.
ಅಳಿ ಸರ್, ಸೂಪರ್ ಸರ್. ನಾನು ಸೂಪರ್ ಆಕ್ಟರ್ ಸರ್. ಮದ್ಯಪಾನ ಪ್ರಿಯರು
ಓ.
ನಮ್ಮ ಅಭಿಮಾನಿಗಳೆಲ್ಲ ಸಾಕಕ್ಕ ಸೈಡಿಗೆ ನಿಂತವ್ರೆ.
ಜಾಲಿ ಜಾಲಿ.
ಎಲ್ಲ ಖಾಲಿ.
ನಿನ್ನ ಹಾಕೊಂಡು ಸಿನಿಮಾ ಮಾಡ್ಬೇಕಾ?
ಏ.
ಸಾಧ್ಯನೇ ಇಲ್ಲ ಕಣೋ.
ಏ ಸರ್, ಹಂಗ ಹೇಳ್ಬೇಡಿ. ಒಳ್ಳೆ ಆಕ್ಟರ್ ನಾನು.
ಒಳ್ಳೆ ಆಕ್ಟ್ರು.
ಸೂಪರ್.
ಎಲ್ಲ ಮಾಡಕ್ ಬರುತ್ತಾ?
ಎಲ್ಲ ಮಾಡ್ತೀನಿ.
ಆಕ್ಟಿಂಗ್ ಬರುತ್ತಾ?
ಆಕ್ಟಿಂಗ್ ಸೂಪರ್ ಮಾಡ್ತೀನಿ.
ಸೂಪರ್.
ಬಟ್ ಡೈಲಾಗ್ ಒಂದು ಹೇಳಕ್ ಬರಲ್ಲ ಸರ್.
ಡೈಲಾಗ್ ಹೇಳಕ್ ಬರಲ್ಲ, ಏನೋ ಆಕ್ಟ್ ಮಾಡ್ತೀಯಾ?
ಏ ಸೂಪರ್ ಮಾಡ್ತೀನಿ.
ಮತ್ತೆ ಎಲ್ಲ ಹೋಗ್ಲೇ, ಡ್ರೈವಿಂಗ್ ಮಾಡಕ್ ಬರುತ್ತಾ?
ಏ ಸರ್, ಈ ರೇಸ್ ಗೊತ್ತಾ, ರೇಸ್?
ಹಾ.
ಏ ಅದೆಲ್ಲ ಮಾಡಿದ್ದೀನಿ ಸರ್.
ಸೂಪರ್.
ಎಗುರ್ಸ್ತೀನಿ ಹಿಂಗೆ.
ಹಿಂಗೆ?
ಏ ಹಿಂಗೆ.
ಸೂಪರ್.
ಏ ಸರ್, ಸ್ಟೇರಿಂಗ್ ಸಖತ್ತ ತಿರ್ಸ್ತೀನಿ.
ಇಂಥವನೇ ಬೇಕಾಗಿರೋದು ನನಗೆ. ಓಕೆ.
ಎಲ್ಲ ಹಾಕ್ತೀನಿ ಸರ್.
ಹಾ.
ಆದ್ರೆ ಗೇರ್ ಹಾಕಿ ಗಾಡಿ ಮೂವ್ ಮಾಡಕ್ಕೊಂದು ಬರಲ್ಲ ನೋಡಿ ಸರ್.
ಮತ್ತೆ ಇನ್ನೇನೋ ಡ್ರೈವಿಂಗ್ ಬರುತ್ತೆ, ಎಲ್ಲ ಬರುತ್ತೆ, ಎಲ್ಲ ಬರುತ್ತೆ ಅಂತೀಯಲ್ಲೋ.
ಸೂಪರ್ ಮಾಡ್ತೀನಿ.
ಹೋಗ್ಲಿ, ಸ್ವಿಮ್ಮಿಂಗ್ ಮಾಡಕ್ ಬರುತ್ತಾ?
ಏ
ಈಜದು ಈಜದು.
ಅದೇ ಬಹಳ ಇಷ್ಟ ಸರ್.
ಸೂಪರ್.
ಹೆಂಗ್ ಇಷ್ಟ ಅಂದ್ರೆ ಯಾರು ಸತ್ರು ಹೋಗ್ತೈತಿ ಸರ್, ಅಷ್ಟು ಇಷ್ಟ.
ಹೌದಾ?
ಸ್ವಿಮ್ಮಿಂಗ್ ಪೂಲ್ ರೇಸ್ ಗೊತ್ತಾ ನಿಮ್ಗೆ?
ಇಲ್ಲ, ಗೊತ್ತಿಲ್ಲ.
ಏ, ಫಸ್ಟ್ ಪ್ಲೇಸ್ ಅಮ್ಮ.
ಹೌದಾ?
ಏ ಸಹ.
ಸರ್, ಇಂಥವನ್ನೇ ಹುಡುಕ್ತಾ ಇದ್ದಿದ್ದು, ಸಿಕ್ಕಬಿಟ್ಟ ನೋಡಿ.
ಸರ್, ಅದೇ ನೀರಿಗೆ ಬಿದ್ರ ಮೇಲೆ ಈ ಕಾಲು ಕೈ ಎರಡು ಬಡಿಯಕ್ ಬರಲ್ಲ ನೋಡಿ ಸರ್.
ಹಾ. ಇನ್ನೇನು ಈಜು ಹೊಡಿತೀನಿ ನೀನು?
ಏ, ಭಾಳ ಹೊಡಿತೀವಿ ಸರ್.
ಏ, ಕಾಲು ಕೈ ಎಲ್ಲ ಅಡ್ಸಿದ್ರೆ ಈಜು ಹೊಡೆಯಕ್ ಬಂದಂಗೆ.
ನೀರಿರ್ಬಾರ್ದು, ನೀರಿರ್ಬಾರ್ದು.
ನೀರ ನೀರಿರೋ ಜಾಗದಲ್ಲಿ ಈಜು ಹೊಡಿತೆ ನೋಡ.
ಭಾಳ ಹೊಡಿತೀನಿ ನಾನು.
ನಿನ್ನಂತ ಒಂದು ಸಿನಿಮಾ ಹಾಕೊಂಡ್ಬಿಟ್ರೆ ಸಿನಿಮಾ ತೋಪ ಬಿಡುತ್ತೆ. ಗೆಟ.
ಹಲೋ.
ಆ.
ಆರ್ಟಿಸ್ಟ್ ಅಮ್ಮ.
ಆರ್ಟಿಸ್ಟ್.
ನಾನು.
ಬಾರ ಇಲ್ಲಿ, ನಿನಗೆ ಒಂದೆರಡು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳಿದ್ರೆ ಸಿನಿಮಾದಲ್ಲಿ ಹಾಕತ್ತೀನಿ.
ಗೊತ್ತಿಲ್ಲ ಹೇಳ್ತೀನಿ.
ಓಕೆ? ಗಂಡ ಬೇರುಂಡ ಅಂದ್ರೆ?
ಹಾ, ಏನ್ ಸರ್?
ಗಂಡ ಬೇರುಂಡ ಅಂದ್ರೆ?
ಗಂಡ ಮನೆಯಲ್ಲಿ ಜಗಳ ಮಾಡಿಕೊಂಡು ತನ್ನ ಮನೆಯಲ್ಲಿ ಉಂಡದೆ ಬೇರೆಯವರ ಮನೆಯಲ್ಲಿ ಹೋಗಿ ಉಂಡರೆ ಗಂಡ ಬೇರುಂಡ.
ಏ, ಗಂಡ ಬೇರುಂಡ ಹಂಗಲ್ಲ ಕಣಲೇ, ಅದೊಂದು ಲಾಂಛನ.
ಅದೇ. ನಮ್ಮ ಅವಳು ಗೊತ್ತಿಲ್ಲ ಸರ್.
ಯಾವ ಗೊತ್ತು? ಹೋಗ್ಲಿ, ಇನ್ನೊಂದು ಕ್ವಶನ್ ಕೊಡೋಣ.
ಕೇಳಿ ಸರ್.
ಡೋರ್ ಡೆಲಿವರಿ ಅಂದ್ರೆ?
9 ತಿಂಗಳ ನಂತರ ಹಾಸ್ಪಿಟಲ್ ಆಗುವ ಡೆಲಿವರಿ ಡೋರಲ್ಲೇ ಆದರೆ ಡೋರ್ ಡೆಲಿವರಿ ಅಂತ ಹೇಳುವರು.
ಏ, ನಿನ್ನಂತ ಸಿನಿಮಾ ಹಾಕೊಂಡ್ಬಿಟ್ರೆ ಸಿನಿಮಾ ತೋಪಾಗ್ಬಿಡುತ್ತೆ. ಕೆಟ್ಟ.
ಹಲೋ, ಎಷ್ಟು ಆರ್ಟಿಸ್ಟ್ ಅಮ್ಮ.
ಆ. ಆರ್ಟಿಸ್ಟ್.
ಭಾಳ.
ನೀನ್ ಕ್ವಶನ್ ಕೇಳ್ತೀಯ ನನಗೆ?
ಏ, ಕೇಳ್ತೀನಿ ಸರ್.
ತಾಕತ್ತಿದೆಯಾ ನಿನಗೆ?
ಹೌದು ಸರ್.
ಕೇಳ, ಅದೇನ್ ಕೇಳ್ತೀಯ?
ಸರ್, ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವುದು ಸರ್?
ರಾಷ್ಟ್ರೀಯ ಪ್ರಾಣಿ ಹುಲಿ ಕಣ.
ನೀನು ಅವನು ಹುಲಿ ಅಂತ ನಂಗೆ ಗೊತ್ತು, ಗಂಡ ಹೆಣ್ಣು ಹೇಳಲಿ. ಹೇಳಪ್ಪ.
ಆ ಮಗನ.
ಹೇಳು.
ಅವ.
ಇನ್ನೊಂದು ಕೇಳ.
ಆ, ಕೇಳ.
ನಮ್ಮ ರಾಷ್ಟ್ರೀಯ ಪಕ್ಷಿ ಯಾವ್ದಂತ ಹೇಳ.
ಗಂಡ ಹೆಣ್ಣು ಅಂತ ಕೇಳ್ತಾರ ಅವನು. ನಾನು ಹೆಣ್ಣು ಅಂತೀನಿ, ಆಯ್ತಾ? ಓಕೆ.
ಏ, ಅಷ್ಟು ಹೇಳು.
ಹೆಣ್ಣು ನವಿಲು.
ಹೆಣ್ಣು ಓಕೆ.
ಹಾ.
ಜೂಲಿರದ ಕಾಡಲ್ಲಿರೋದ ಕರೆಕ್ಟ್ ಹೇಳೋ ಬೇವರ್ಸಿ.
ಅಣ್ಣ, ಬೇಕಿತ್ತಣ್ಣ ನನಗೆ ಹುಡ್ಕೊಂಡ್ ಎಲ್ಲಿ ವೀರೇಶ್ ಸರ್?
ಏನ್ ಹಲೋ,
ಸರ್, ಎಲ್ಲಿದ್ದೀರಾ? ಹಾ, ಒಳ್ಳೆ ಆರ್ಟಿಸ್ಟ್ ಕರ್ಸಿದ್ರೆ. ಏಯ್, ನಿನ್ನ ಹಾಕೊಂಡು ಸಿನಿಮಾ ಮಾಡಕ್ಕಾಗಲ್ಲ, ಹೋಗಲೇ.
ನಮ್ಮ ಅಣ್ಣ ಬರ್ತಾನೆ, ಕೊಡ್ತಾನೆ.
ನಿಮ್ಮ ಅಣ್ಣ ಬರ್ತಾನೆ. ಏಯ್, ಹೋಗಲೇ.
ಏ, ನಮ್ಮ ಅಣ್ಣ ಹೀರೋ ಮೆಟೀರಿಯಲ್.
ಏ, ನಿಮ್ಮಣ್ಣ ಹೀರೋ ಮೆಟೀರಿಯಲ್.
ಗುಗುರು.
ಗುಂಗುರು.
ಏ, ನಾವು ಮಾತಾಡ.
ಕರಿಯ ನೋಡೋಣ, ಕರಿಯ, ನಿಮ್ಮ ಅಣ್ಣ ಕರಿಯ.
ಏ ಅಣ್ಣ, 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 ಅಯ್ಯೋ, ಇಲ್ಲಿ ಬಂದು ಮೈಕು ಕೊಟ್ಟಿಲ್ಲ ನಮ್ಮ ಅಣ್ಣ.
ಇವ್ನ್ ಯಾವಂದ್ರೆ ಎಲ್ಲ ಕುಡುಕ್ ಸಂಘದವ್ರು ಬಂದ್ಬಿಟ್ಟಾರಲ್ರಿ ಸಿನಿಮಾ ಮಾಡಕ್ಕೆ.
Hello
hello.
Hello
hello.
Hello
ತಿಕ್ಕಲ್ ನನ್ನ ಮಗನೇ, ಇಲ್ಲ.
ಹಲೋ, ನೀವೇನಾ?
ನಾನೇ ಸಿನಿಮಾ ಡೈರೆಕ್ಟ್ರು.
ಹಂದಿ ಹಿಡಿಯೋರು ನೀವೇನಾ?
ಅಂದಿಡಣ ಅಲ್ಲ ಕಣಲೇ, ಸಿನಿಮಾ ಡೈರೆಕ್ಟ್ರು.
ಓ, ಸಿನಿಮಾ ಡೈರೆಕ್ಟ್ರು ಸರ್, ನಮಸ್ಕಾರ.
ಹಾ. ನಮಸ್ಕಾರ.
ಅರ್ಪಿದೆ.
Thank you.
Sir, ಒಂದು ಅವಕಾಶ ಪ್ಲೀಸ್.
ಅವಕಾಶ?
ಹೌದು.
ನಿನಗೆ?
ಹೌದು. ಅಯ್ಯೋ ಲೋ.
ಆ, ನಿನ್ನ ಲೇ, ನಿನ್ನ ಹೆಸರು?
ನಿನ್ನ ಅಕ್ಕ ಯಾಕೆ ಯಾಕೆ ಬೈತೀರಾ?
ಲೇ, ನಿನ್ನ ಹಾಕೊಂಡು ಅಂದೆ.
ಹಾ. ನನ್ನ ಅಕ್ಕ ಬಿಡಿ ಸರ್, ನೀವು ಏನು ಉಪಯೋಗ ಇಲ್ಲ.
ಆ, ಅದೇ. ಲೇ, ನಿನ್ನ ಹೆಸರೇನು?
ಹಾ, ಬರ್ಕೊಳ್ಳಿ ಸರ್.
ಹಾ, ಹೇಳು.
ಬರ್ಕೊಳ್ಳಿ ಸರ್.
ಹೇಳು.
ಬರ್ಕೊಳ್ಳಿ ಸರ್.
ಏಯ್, ಬರ್ಕೊಂತ ನಿನ್ನ ಹೆಸರು ಹೇಳಲೇ.
ಸರ್, ನನ್ನ ಹೆಸರೇ ಬರ್ಕೊಳ್ಳಿ ಅಂತ.
ನಿನ್ನ ಹೆಸರು ಬರ್ಕೊಳ್ಳಿ.
ಹೌದು.
ನಿಮ್ಮ ಅಪ್ಪನ ಹೆಸರು?
ನಿಂತ್ಕೊಳ್ಳಿ ಸರ್.
ನಿಂತ್ಕೊಂಡಿದ್ದೀನಿ ಹೇಳು. ನಿನ್ನ ಹೆಸರು ಬರ್ಕೊಳ್ಳಿ, ನಿಮ್ಮ ಅಪ್ಪನ ಹೆಸರು ನಿಂತ್ಕೊಳ್ಳಿ.
ಹಾ, ಕೂತ್ಕೊಳ್ಳಿ ಸರ್.
ನಿಮ್ಮ ಅವನ ಹೆಸರು? ಗೊತ್ತಾಯ್ತು, ನಿಮ್ಮ ಅವನ ಹೆಸರು ಕೂತ್ಕೊಳ್ಳಿ.
ಏ, ನಮ್ಮ ಅವನ ಹೆಸರು ಕೂತ್ಕೊಳ್ಳಿ ಅಲ್ಲ ಸರ್, ಕೂತ್ಕೊಳ್ಳಿ ಹೇಳ್ತೀನಿ ಅಂದೆ.
ಮತ್ತೆ ಸರಿ ಹೇಳು.
ಹೇಳಿದ್ನಲ್ಲ ಸರ್, ಹೇಳಿದ್ನಲ್ಲ ಸರ್.
ಎಲ್ಲೋ ಹೇಳ್ದೆ? ಲೇ, ನಿಮ್ಮ ಅವನ ಹೆಸರು ಎಲ್ಲೋ ಹೇಳ್ದೆ?
ನಮ್ಮ ಅವ್ವನ ಹೆಸರು ಹೇಳಿದ್ನಲ್ಲ ಅಂತ.
ನಿಮ್ಮ ಅವನ ಹೆಸರು ಹೇಳಿದ್ನಲ್ಲ ಅಂತ.
ಹೌದು.
ನಿಮ್ಮ ಊರು ಯಾವುದು?
ಹೊಟ್ಕಡೆ ಅಂತ ಸರ್.
ನಿನ್ನ ಹಾಕೊಂಡು
ಸರ್ ಪ್ಲೀಸ್ ಸರ್, ನಾನು ಸಿಕ್ಕಾಪಟ್ಟೆ ಎಲ್ಲ ಎಲ್ಲ ನಾಲೆಜ್ ಇದೆ ನನಗೆ.
ನಿನ್ನವೇನಾದ್ರು ಕ್ವಶನ್ಗಳಿದಾವ?
ಸಿಕ್ಕಾಪಟ್ಟೆ ಇದೆ ಸರ್.
ಕೇಳು.
ಸರ್, ಒಂದು ಪ್ರಶ್ನೆ ಸರ್ ನನಗೆ. ನೀವು ನಮ್ಮ ಅಣ್ಣನ ಪ್ರಶ್ನೆ ಮಾಡಿದ್ರಂತಲ್ಲ, ಅದಕ್ಕೊಂದು ಪ್ರಶ್ನೆ ಸರ್.
ಕೇಳು. ಹಾ, ಕೇಳು.
ಸರ್, ಎರಡು ಆನೆ ಇರ್ತದೆ ಸರ್, ಎದುರುಗಡೆ ಎರಡು ಬಾಳೆಹಣ್ಣು ಇರುತ್ತೆ ಸರ್.
ಹಾ ಹಾ,
ಆದ್ರೂ ಆನೆ ಬಾಳೆಹಣ್ಣು ತಿನ್ನಂಗಿಲ್ಲ, ಯಾಕೆ ಸರ್?
ಅದಕ್ಕೆ ಹೊಟ್ಟೆ ಹಸ್ತಿರಂಗಿಲ್ಲ ಅದಕ್ಕೆ.
ಇಲ್ಲ ಸರ್, ಆ ಬಾಳೆಹಣ್ಣು ಪ್ಲಾಸ್ಟಿಕ್ದಾಗಿರುತ್ತೆ ಅದಕ್ಕೆ.
ಹಾ,
ಸರ್ ಸರ್ ಇನ್ನೊಂದು ಕ್ವಶನ್ ಸರ್, ಪ್ಲೀಸ್ ಸರ್, ಇನ್ನೊಂದು ಕ್ವಶನ್ ಸರ್.
ಏ ಏ ಎತ್ತಲೇ. ಸರಿ ಕೇಳು.
ಸರ್, ಎರಡು ಆನೆ ಇರುತ್ತೆ ಸರ್, ಅದ್ರ ಎದುರುಗಡೆ ಎರಡು ಬಾಳೆಹಣ್ಣು ಇರುತ್ತೆ ಸರ್.
ಹಾ ಹಾ,
ಆದ್ರೂ ಆನೆ ಬಾಳೆಹಣ್ಣು ತಿನ್ನಂಗಿಲ್ಲ, ಯಾಕೆ?
ಈ ಕುಡುಕ್ ನನ್ನ ಮಗ ಕೇಳಿ ಪ್ರಶ್ನೆ ಕೇಳ್ತಾನೆ. ಬಾಳೆಹಣ್ಣು ಪ್ಲಾಸ್ಟಿಕ್ದು.
ಇಲ್ಲ ಸರ್, ಈ ಸಲ ಆನೆ ಪ್ಲಾಸ್ಟಿಕ್ ಇರುತ್ತೆ.
ಏ ಏ ಹೋಗಲೇ, ಏ ತಿಕ್ಕಿಲ್ಲ ಮಗನೇ.
ಸರ್ ಸರ್, ಇನ್ನೊಂದು last question sir, last question.
ಇನ್ನೂ ಕೇಳು.
ಇನ್ನೊಂದು ಸರ್. ಸರ್, ಎರಡು ಆನೆ ಇರುತ್ತೆ ಸರ್, ಈ ಕಡೆ ಎರಡು ಬಾಳೆಹಣ್ಣು ಇರುತ್ತೆ ಸರ್.
ಏ ಆ
ಆದ್ರೂ ಆನೆ ಬಾಳೆಹಣ್ಣು ತಿನ್ನಂಗಿಲ್ಲ, ಯಾಕೆ ಸರ್?
ಈ ನನ್ನ ಮಗ ಕೇಳಿದ್ದೆ ಮೂರನೇ ಸಲ ಕೇಳ್ತಿದ್ದಾನೆ. ಈ ಸಲ ಆನೆನೂ ಪ್ಲಾಸ್ಟಿಕ್, ಬಾಳೆಹಣ್ಣು ಪ್ಲಾಸ್ಟಿಕ್, ಇದೇ ಉತ್ತರ. ಆನೆನೂ ಪ್ಲಾಸ್ಟಿಕ್ಕು, ಬಾಳೆಹಣ್ಣು ಪ್ಲಾಸ್ಟಿಕ್ಕು.
ಆನೆನೂ ಜೀವಂತ ಇರುತ್ತೆ, ಬಾಳೆಹಣ್ಣು ನಿಜವಾದ ಸರ್, ಆದ್ರೂ ತಿನ್ನಂಗಿಲ್ಲ ಯಾಕೆ?
ಯಾಕೆ?
ಯಾಕಂದ್ರೆ ಆನೆ ನಮ್ಮನೆ ಟಿವಿಲಿ ಇರುತ್ತೆ, ಬಾಳೆಹಣ್ಣು ನಿಮ್ಮನೆ ಟಿವಿಲಿ ಇರುತ್ತೆ.
ಅಲ್ಲ ಕಂತ್ರಿ ನನ್ನ ಮಗನೇ, ಯಾವ್ದೋ ಕುಡ್ಕೊಂಡ್ ಬಂದಿದ್ದಾನೆ. ಓ ಗೆಟಸ್, ಇನ್ನೆಂತ ಚಾನ್ಸ್ ಇಲ್ಲ.
ಹಾ,
ಗೆಟಸ್.
ಸರ್ ಪ್ಲೀಸ್ ಸರ್, ಡೈಲಾಗ್ ಎಲ್ಲ ಹೇಳ್ತೀನಿ ಸರ್.
ಡೈಲಾಗ್ ಎಲ್ಲ ಹೇಳ್ತೀಯಾ? ಹೇಳ್ತೀಯಾ?
ಹೌದು ಸರ್.
ನಾನು ಹೇಳ್ಕೊಟ್ಟಂಗೆ ಹೇಳ್ಬೇಕು.
ಹಾ
ಅಮಲಾದಿಕ ಕೀಚಕ ಕಂಟಕ ಪಾತಕ ನೀಚ ಕಿರಾತಕ ಘಾತಕ ಲೋ ಮಲಾದಿಕ ಲೋಚನ ಲೋಟಪ ದೇವಜ ಮಲ್ಲ ಕುಡೇಕುತ ತೈಲಪ ತೇಜ ಲಿಕ್ಕರು ಕಿಕ್ಕರು ಫ್ಲಿಕ್ಕರು ಯೋನಿನ ಲಿವರಿಯ ಪವರಿಯ ಡೇಂಜರ್ ಇದು. ಇದು ಹೆಟ್ಟಿಗೆ ಬ್ಲಡ್ಡಿಗೆ ಬ್ಯಾಡ ಕಣೋ, ನಿನ್ನ ಜೇಬಿಗೆ ಬೇಬಿಗೆ ಬೇಡ ಕಣೋ, ಬ್ಲಡ್ ತಿನ್ಬೇಡಿ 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 ಸಂಬಿದು ಸಿಂಬಿದು ಏನು ಕತೆ?
ಇಷ್ಟ ಇಷ್ಟ ರಪ್ಪ ಅಂತ ಹೇಳ್ತಿದ್ದಾಗ್ಬಿಡ್ತೀನಿ ಸರ್.
ಆ ಹೌದಾ?
ಸರ್ ರೆಡಿನಾ?
ಕ್ಯಾಮ್ರಾ ರೋಲಿಂಗ್ ಆಕ್ಷನ್.
ಹಾ ಹೇಳಿ ಹೇಳಿ. ಹಾ ಸರ್,
ಏನ್ ಮಾಡ್ದೆ?
ನಿಮ್ಮ ಆಶೀರ್ವಾದ ತಗೊಂಡೆ ಸರ್. ಓಕೆ, ರೆಡಿನಾ ಸರ್?
ಕ್ಯಾಮ್ರಾ ರೋಲಿಂಗ್ ಆಕ್ಷನ್.
ಅದು ಫಸ್ಟ್ ಡೈಲಾಗ್ ಯಾವುದು?
ಅಮಲಾಧಿಕ ಕೀಚಕ ಕಂಡ.
ಗೊತ್ತು ಬಿಡೆ, ಗೊತ್ತು ಬಿಡು, ಬೇಡ. ಅಷ್ಟೇ ಸರ್, ರೆಡಿ ಮಾ, ready ready ready.
Camera ರೋಲಿಂಗ್ ಆಕ್ಷನ್.
ಹಾ ಹಾ. ಅಮ್ಮ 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 ಆದ್ಮೇಲೆ ಯಾರು ಏನಾಯ್ತು?
ಅಕ್ಕ ಅಮಲಾಧಿಕ ಕೀಚಕ ಕಂಟಕ.
ಹಾ ಹೇಳು. ಬಿಡಮ್ಮ ಬಿಡಮ್ಮ, ಅಷ್ಟೇ ಹೇಳ್ತೀನಿ. Ready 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 ready.
Camera ರೋಲಿಂಗ್ ಆಕ್ಷನ್.
ಹಾ ಹಾ. ಅಮಲ ಅಮ್ಮ ಅಮಲ ಅಮ್ಮ ಅಮ್ಮ.
ಅಮ್ಮ ಅಮ್ಮ ಅವ್ವ ಅಕ್ಕ ದೊಡವ ಎಲ್ಲ ಚಿಕ್ಕವ್ವ ಹಂಗಲ್ಲ ಕಣಲೇ.
ಏಯ್ ಆ ಆಮೇಲೆ
ಅಮಲಾಧಿಕ ಕೀಚಕ ಕಂಟಕ ಪಾತಕ ನೀಚ.
ಗೊತ್ತಮ್ಮ, ಸಿಂಪಲ್. ಎಷ್ಟು ಉದ್ದ ಹೇಳ್ತೀಯ ಅದನ್ನ? ಹೇಳ. ರೆಡಿ, ಒಂದು ನಿಮಿಷ, ರೆಡಿ.
ಕ್ಯಾಮ್ರಾ Camera rolling action.
ಅಮ್ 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 ಅಮ್
ನಿಮ್ಮ
ಸರ್.
ಏ ಕೇಳಿಸ್ಕೋ, ನಾನು ಹೇಳ್ಕೊಟ್ಟಂಗೆ ಹೇಳು, ಓಕೆನಾ?
ಹಾ ಹಾ, ಓಕೆ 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 ಓಕೆ.
ನಾನು ಹೆಂಗ್ ಹೇಳ್ತಾರಂಗೆ ಹೇಳು. ಅಮಲಾಧಿಕ ಇರು ಒಂದ್ ನಿಮಿಷ.
ಅಮಲಾಧಿಕ ಒಂದು ನಿಮಿಷ.
ಅಮಲಾಧಿಕ ಕೀಚಕ ಹಂಗಲ್ಲ ಕಣಲೇ, ಇರು.
ಅಮಲಾಧಿಕ ಅಮಲ ಕಣಲೆ, ಅಮಲಾಧಿಕ ಸುಮ್ಮನಿರಲೆ, ಅಮಲಾಧಿಕ
ಅಮಲಾಧಿಕ ಕೀಚಕ ಸುಮ್ಮನಿರಲೇ. ಅಮಲಾಧಿಕ ಕೀಚಕ ಏ ಸುಮ್ಮನೆ
ಸುಮ್ಮನೆ ಸುಮ್ಮನೆ
ಮುಚ್ಚು.
ನೀನು.
ಇವ್ನು ಯಾವ
ಬ್ರ್ಯಾಂಡ್ ಇದೆ, ಓಟಿ ಬ್ರ್ಯಾಂಡ್. ಶಿವ 10 ರೂಪಾಯಿ ನಾನು ಸಾಯ್ತಾನೆ.
ಹೇಳಿದ್ಮೇಲೆ ಸಾಯ್ತಾಳೆ. ಅಣ್ಣ ರೊಕ್ಕ ಹಾಕಿದ್ರು. ಏ, ಹೋಗಲೇ. ಸುಮ್ಮನೆ ಅವ್ವ. ಅರ್ಥ ಆಯ್ತಾ? ನಾನು ಹೇಳಿದ್ಮೇಲೆ ಹೇಳ್ಬೇಕು.
ಊಟ
ಇರೋ ಒಂದ್ ನಿಮಿಷ. ಅಮಲಾಧಿಕ ಕೀಚಕ ಕಂಟಕ ಪಾತಕ
ಅಷ್ಟು ತರ ಕಟ್ ಮಾಡು ಸ್ವಲ್ಪ.
ಅಮಲಾಧಿಕ ಕೀಚಕ
ಯಾವ ಅಷ್ಟು ಹೇಳ್ತಾನೆ, ಚೂರು ಕಟ್ ಮಾಡು.
ಅಮಲಾಧಿಕ
ಇಷ್ಟು ಯಾವ ಹೇಳ್ತಾನೆ, ಚೂರು ಕಟ್ ಮಾಡು.
ಅಮಲ
ಉಲ್ಟು ಯಾವ ಹೇಳ್ತಾನೆ, ಒಂಚೂರು ಕಟ್ ಮಾಡು.
ಅಮ
ಉದ್ದ ಆಯ್ತು ಕಣ, ಒಂಚೂರು ಕಟ್ ಮಾಡು.
ಆ
ಈಗ ರೆಡಿ.
ಇನ್ನೊಂದು ಕೊನೆ ಫುಲ್ ಡೈಲಾಗ್ ಹೇಳ್ಬೇಕು. ಏ, ನಿನ್ನ ಹತ್ರ ರೊಕ್ಕ ಚೇಂಜ್ ಮಾಡಕ್ಕಾಗಲ್ಲ ಕಣ, ಕುಡ್ಕೊಂಡ್ ಮಗನೇ ಕೇಳ್ತಾ
ಏ ಒಂದು ಕ್ವಶನ್ ನಮ್ಮ ತಮ್ಮನಿಗೆ ಏನೋ ಪ್ರಶ್ನೆ ಕೇಳಿದ್ರಂತೆ, ಅದಕ್ಕೆ ಲಾಸ್ಟ್ ಕ್ವಶನ್ ಸರ್.
ಕೇಳು.
ಸರ್, ಒಂದ್ ಮನೆ ಇರುತ್ತೆ ಸರ್, ಇಷ್ಟೊಂದು ಜನ ಸೇರಿರ್ತಾರೆ ಸರ್, ಗೊಳ ಅಂತ ಹೊಯ್ಕೋತಾ ಇರ್ತಾರೆ ಸರ್.
ಹಾ ಹಾ ಹಾ
ಒಬ್ಬೊಂದು ಕುಂದಿರ್ಸಿರ್ತಾರೆ ಸರ್, ಗೂಟ ಹೊಡೆದು ಮೂಗಿಗೆ ಹತ್ತಿ ಹಾಕಿರ್ತಾರೆ ಸರ್.
ಹಾ ಹಾ.
ಎಲ್ಲರೂ ಗೊಳ ಅಂತ ಹೇಳ್ತಿರ್ತಾರೆ ಸರ್. ಏನು
ಇವ್ರು ಯಾವನ್ರಿ ಸಿಂಪಲ್ ಕ್ವಶನ್ ಇದು. ಸತ್ತ ಹೆಣ.
ಅದೇ ಸತ್ಯಣ ಅಂತ ನಂಗೂ ಗೊತ್ತು, ಇವ್ರಿಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಅದೇ ನಿಮ್ಮ ಅವ್ವನ ಹೆಣನೋ, ನಿಮ್ಮ ಅಪ್ಪನ ಹೆಣನೋ, ನಿಮ್ಮ ತಾತನ ಹೆಣನೋ ಅಂತ ಕೇಳಿದೆ.
ನೀನು ನನಗೆ ಕ್ವಶನ್ ಕೇಳ್ತೀಯ?
ಹೌದಾ?
Get out.
ಏ, ನೀನ್ ಯಾವ ಸಿನಿಮಾ ಮಾಡ ನೀನು? ಎಲ್ಲರೂ ಹೋಗಿ ಹಂದಿ ಹಿಡಿ ಹೋಗಲಿ. ಏ, ಹೋಗಲಿ.
ನೋಡ್ರಿ.
ಇಲ್ಲಿ.
ಇಂಥ
ನಮ್ಮ ಅತ್ತೆ ಬರ್ತಾಳೆ.
ನಿಮ್ಮ ಅತ್ತೆ ಬೇರೆ ಇದ್ದಾಳ?
ಅತ್ತೆ ಬರ್ತಾಳೆ, ಊರು ಹಾಳು ಮಾಡ್ದಕ್ಕೆ.
ಅಯ್ಯೋ, ನಿಮ್ಮ ಕಾಂದಾನ.
ಹಾ, ಏ ಅತ್ತೆ, ಅದೇ ಇದನ್ನ ತಗೊಂಡು.
ಈ ದೇಶಕ್ಕೆ ನಾಳೆ.
ಏ ಯವ್ವ ದುರ್ಗಿ, ನಿಂತ್ಕೋ. ಏ,
ನನಗ
ಇದು ಯಾವ್ದ್ರಿ ಇದು ಕುಡುಕು ವಂಶ ಇದು? ಆ ಚಾಯ್ ಯಾವ್ದನ?
ಚಾಯ್ಸ್ ಚಾಯ್ಸ್.
ಓಟಿ ಚಾಯ್ಸ್.
ಹಾ.
ಪ್ರೆಸ್ಟೀಜ್ ನೋಡಮ್ಮ. ಓ ಓ ಓ ಓ ಓ. ನೀನು ಆಡಿಷನ್ ಕೊಡಕ್ ಬಂದಿದ್ಯಾ?
ಸ್ಟಡಿ ಇರಬೇಕು.
ಏ, ನಿನಗೇನು ಏನು ಬರುತ್ತೆ ಅಂತ ಬಂದಿದ್ಯಮ್ಮ?
ಏನ್ ಬರ್ತದ ನನಗ?
ನನ್
ಯಾಕೆ ಬರ್ತದ ನನಗ? ಯಾರು ಹುಚ್ಚಿಡ್ದ?
ಏ, ನೋಡಮ್ಮ, ನಾನು ಸಿನಿಮಾ ಡೈರೆಕ್ಟ್ರು.
ನಾನು ಯಾಕೆ ನೋಡ್ಲಿ ನಿನ್ನ?
ನಾನು ಸಿನಿಮಾ ಡೈರೆಕ್ಟರ್. ಕೇಳಿಸ್ಕೋ ಕೇಳಿಸ್ಕೋ. ಅಲ್ಲಿ ನಿಮ್ ತಮ್ಮ ಒಂದು ಡೈಲಾಗ್ ಹೇಳಕ್ ಬರ್ಲಿಲ್ಲ. ನಾನು ಇನ್ನೊಂದು ಡೈಲಾಗ್ ಹೇಳ್ಕೊಡ್ತೀನಿ.
ನಾನು ಹೇಳ್ತೀನಿ ಡೈಲಾಗ್ ಕೇಳು.
ಹಾ.
ಹೇಳ.
ಹೇಳು.
ನಾನ್ಯಾರು?
ನೀನ್ ಯಾರು? ಯಾರಿಗೆ ಗೊತ್ತು?
ನಿನ್ನ ನಾನ್ಯಾರು? ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ, ವಿಧಾತನಿಂದ ವಿಧಿಬರಹವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ, ಅದಿತಿಯ ಮಕ್ಕಳ ಅಟ್ಟಹಾಸವನ್ನು ಸುಟ್ಟು ಆದಿತ್ಯನ ಅಟ್ಟಹಾಸವನ್ನು ಮಟ್ಟ ಹಾಕಿದ ಸಾಹಸಿ, ಅತಳ ವಿತಳ ಸುತಳ ಸತಳ ಮಹಾತಳ ಪಾತಾಳಗಳನ್ನು ಪಾದದಲ್ಲಿ ತುಳಿದಿಟ್ಟ ಪರಾಕ್ರಮಶಾಲಿ. ಅಡಿಯಿಟ್ಟರೆ ಬಿರಿಯುವುದು ಭೂಮಿ, ತಲೆಯೆತ್ತರೆ ಬೆಚ್ಚುವುದು ಬಾನು, ಕೈ ಎತ್ತಲು ನಡುಗುವುದು ಸೃಷ್ಟಿ. ಚತುರ್ಮುಖನ ಸೃಷ್ಟಿ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಯಕಶ್ಚಿತ್ ನನ್ನ ಮಗ, ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶವನ್ನು ಬೆಳಗಬೇಕಾದ ನನ್ನ ಕುಮಾರ, ನನ್ನ ಆಶಾ ಜ್ಯೋತಿ ಎಂದು ನನ್ನ ಮನಸ್ಸಿಗೆ ನೆಮ್ಮದಿಯಲ್ಲಿದ್ದರೆ, ಛೀ, ಇದೊಂದು ಬದುಕೆ, ಇದೊಂದು ಜನ್ಮವೇ? ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ! ನಾನೇ ಸುರಕ್ಷಿತನೆಂದುಕೊಂಡರೆ ಅದಾವ ಶಕ್ತಿ ನನ್ನ ಎದುರಾಗಿ ನಿಂತು ಕಾಡುತ್ತಿದೆ. ಅದಾವ ಶಕ್ತಿ ನನ್ನ ಪುತ್ರನನ್ನು ಶತ್ರುವನ್ನಾಗಿ ಮಾಡಿದೆ. ಅದಾವ ಶಕ್ತಿ ಅವನಿಗೆ ಸಾವು ಬರದಂತೆ ತಡೆದಿದೆ. ಅವನೇ ಆ ನನ್ನ ಕುಲವೇರಿಯಾದ ಹರಿಯನೆಲ್ಲ ಕಾರಣ. ಎಳೆಯೋ, ನಾನು ಹಿರಣ್ಯಕಶಿಪನೇ ಅಲ್ಲ.
ಹೊಡಿ ಶ್ಯಾಮಗಂಗ್ ಬಜ್ಜಿ.
ಈಗ ಇದನ್ನ ಏನ್ ಮಾಡ್ಬೇಕು?
ನೀನ್ ಹೇಳು. ನೀನೇನ್ ಆಡಿಷನ್ ತಗತಿ?
ಎರಡು ಹಲ್ಗಿ ತಗರಿ, ಊರು ತುಂಬ ಹೋಗ್ರಿ.
ನನಗೆ ಆಡಿಷನ್ ತಗೋ ಮಗ ನೀನು.
ಹೇಳ್ಬೇಕಾ?
ಹೇಳು.
ನಾನು ಯಾರು?
ನಮ್ಮಪ್ಪ.
ನಾನು ಯಾರು?
ಯಾವನಿಗೆ ಗೊತ್ತು?
ನಾನಾರು?
ಓ ದೆವ್ವ.
ನಾನಾರು?
ನಾನು ಹೇಳು.
ನಾನು 8.
ನಾವು 9. ಏ ಹೊಗಾರಿ ಕೋಡಿ.
ಕೋಳಿ ಏನಾಗ್ತಿತ್ತು ಕೋಳಿ?
ಅವ ತಾಯಿ, ನಿಮ್ ಕಾಂದಾರಕ್ಕೂ ನಿಮಗೂ ದೊಡ್ಡದೊಂದು ನಮಸ್ಕಾರ.
ನಂಗೆ ಯಾವ್ದಾರು ಸಾಂಗ್ ಹಾಕಿ ಡ್ಯಾನ್ಸ್.
ಡ್ಯಾನ್ಸ್ ಮಾಡಕ್ ಬರ್ತಾ ನಿಂಗೆ? ಪಕ್ಕ?
ಪಕ್ಕದಲ್ಲ, ಇಲ್ಲಿ ಮಾಡ್ತೀನಿ.
ಚೆನ್ನಾಗ್ ಮಾಡ್ಬೇಕು.
ಏ, ನೀ ಹಾಕು ನೀನು.
ಇಲ್ಲಿ ಡಿ ಬಾಸ್ ಫ್ಯಾನ್ಸ್ ಎಷ್ಟು ಜನ ಇದೆ? ಕೈ ಎತ್ತಿ.
ಅಣ್ಣ, ಅಲ್ಲ ಅಲ್ಲ ಅಲ್ಲ, ಕುಂದ್ರು ಕುಂದ್ರು ಹೋಗು.
ನೋಡಿದ್ರ, ಡಿ ಬಾಸ್ ಫ್ಯಾನ್ಸ್ ಸಿಕ್ಕಾಪಟ್ಟಿದ್ದಾರೆ. ಓಕೆನಾ ಅಣ್ಣ? ಜೋಶ್ ಆಗಿರೋ ಒಂದು ಸಾಂಗ್ ಹಾಕ. ಏನ್ ಸಖತ್ ಡ್ಯಾನ್ಸ್ ಮಾಡ್ತಮ್ಮ ನೀನು? ಬೈಲಿ ನೋಡು, ಸ್ಪೀಡಾಗಿ ಮಾಡೋದು ಡ್ಯಾನ್ಸ್ ಅಲ್ಲ, ಓಕೆನಾ? ಸ್ಲೋ ಬಿಟ್ ಬರುತ್ತೆ, ತಾಯಿ ಸೆಂಟಿಮೆಂಟು ಜೋಗಿದು, ಓಕೆನಾ? ಸಖತ್ತಾಗಿ ಮಾಡ್ಬೇಕು. ಶಿವರಾಜ್ ಕುಮಾರ್ ಫ್ಯಾನ್ಸ್ ಎಷ್ಟು ಜನ ಇದ್ರೆ ಕೈ ಎತ್ತಿ. ಆ ಯಾರು ಇಲ್ಲ ಅಣ್ಣ. ಅಣ್ಣಗೊಂದು ಮರ್ಯಾದೆ ಕೊಡೋಣ. ಶಿವಣ್ಣ ಫ್ಯಾನ್ಸ್ ಕೈ ಎತ್ತಿ. ಸೂಪರ್, ಅಕ್ಕರೆಲ್ಲ ಎತ್ತಿದ್ರು. ಸೂಪರ್ ಸೂಪರ್ ಅಣ್ಣ. ಜೋಗಿ ಸಾಂಗ್ ಹಾಕ.
ಯಾವ ದುರ್ಗಿ ಸುಂದರಗಳಿಗೂ ಈಗಂತಾಳೆ, ಬೇಡವನು ವರವನ್ನಿಗೂ ಈಗಂತಾಳೆ.
ಹಂಗಲ್ಲ ಕಣಮ್ಮ, ಬಾಯ್ಲೆ ನೋಡ. ಅಯ್ಯೋ ಓ, ಓ. ಇವಾಗ ದೇವ್ರ ಸಾಂಗ್ ಹಾಕ್ತೀನಿ, ಭಕ್ತಿ ಅಲ್ಲ. ಬೂಬುಣಿ ಎದ್ದಿಕ್ಕೋ, ಚೆನ್ನಾಗ್ ಮಾಡ್ಬೇಕು ಆಯ್ತಾ ಅಣ್ಣ? ಒಂದ್ ದೇವ್ರ ಸಾಂಗ್ ಹಾಕೋಣ ನೋಡೋಣ.
ಮಾನವ.
ಕರೆಕ್ಟ್ ನಿಂತ್ಕೋ ನಿಂತ್ಕೋ, ಸ್ಟ್ಯಾಂಡ್ ಸ್ಟಡಿ ಸ್ಟಡಿ. ನಿನ್ ಹಿಂಬಡಿ ಕಿತ್ತಾತ ನೋಡು ಹಿಂದಿನ ನೋಡ.
ನಂದು ಕಿತ್ತೋಗಿತ್ತು, ನೀನೇನಾದ್ರು ಕಿತ್ತೋಗಿತ್ತು? ಮೈಲಾರಿ ಗಪ್ಪ ಕುಂದ್ರ. 2 ಗಂಟೆ ಅದು ತಿಂಡಿ ಹಿಡಿಯಕ್ ಹತ್ತೈತೆ ನನಗ. ತಂಡಿ ಅಲ್ಲ ತಿಂಡಿ, ತಂಡಿನೋ ತಿಂಡಿ.
ನಿಂದು ಉದುರಿ ಬಿದ್ದೈತಿ.
ನಂದು ಉದುರು ಬಿದ್ದಿತ್ತು, ನೀನ್ ಯಾಕೆ ಹಿಡ್ಕೊಂಡಿ?
ದೋಸ್ತಿ.
ಹಂಗಾರೆ ಏನ್ ಉದುರು ಬಿದ್ರು ಹಿಡ್ಕೋತೀವಿ?
ಹಲೋ.
ಹಲೋ ಹಲೋ ಹಲೋ.
ಹುಡುಕಿ, ಹಲೋ. ಹಲೋ.
ಯಾರು?
ನಾನು.
ನೀನಾ?
ಏ, ನಿನ್ನಂತವ್ರನ್ನ ಹಾಕೊಂಡು ಸಿನಿಮಾ ಮಾಡಕ್ ಬೇರೆ ಸಾಂಗ್, ಬೇರೆ ಸಾಂಗ್ ಯಾವ್ದಿಲ್ಲ ಅಲ್ಲಿ, ಮೂರೇ ಕೊಟ್ಟಿರೋದು.
ಬೇರೆ ಸಾಂಗ್, ಬೇರೆ ಸಾಂಗ್.